ಅಮ್ಮ, ಬರೀ ಬ್ರಾಹ್ಮಿನ್ಸ್ ಅಷ್ಟೇ ಇರೋದ ಈ ಊರಲ್ಲಿ? ಸಂಸ್ಕೃತ ಗ್ರಾಮ ಅಂತಾರಲ್ಲ. ಹಾಯ್ ಫ್ರೆಂಡ್ಸ್, ಶಿವಮೊಗ್ಗದಿಂದ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿರುವಂತಹ ಮತ್ತೂರು ಅನ್ನೋ ಗ್ರಾಮಕ್ಕೆ ನಾವು ಹೋಗಿದ್ವಿ. ಸುತ್ತಲೂ ಮಲೆನಾಡಿನ ಹಸಿರಿನ ವಾತಾವರಣವಿರುವ, ಜುಳುಜುಳು ಹರಿಯುವ ತುಂಗಾ ನದಿಯ ತೀರದಲ್ಲಿರುವ ಈ ಪುಟ್ಟ ಗ್ರಾಮದಲ್ಲಿ ಇವತ್ತಿಗೂ ಸಹ ಜನ ಸಂಸ್ಕೃತದಲ್ಲಿಯೇ ಮಾತನಾಡುತ್ತಾರೆ. ಎಂಥ ಚಂದದ ಜನ, ಎಂಥ ಚಂದದ ಊರು. ಊರಿನ ಒಳಗೆ ಹೋಗ್ತಾ ಇದ್ದ ಹಾಗೆ ವಾತಾವರಣದ ಬದಲಾವಣೆ ಆಗುತ್ತಾ ಹೋಗುತ್ತದೆ. ಪ್ರಶಾಂತವಾದ ವಾತಾವರಣದಲ್ಲಿರುವ ಈ ಊರಿನಲ್ಲಿ ಹಳೆ ಕಾಲದ ಮನೆಗಳು ಮತ್ತು ಹಲವಾರು ದೇವಸ್ಥಾನಗಳನ್ನು ನೋಡಲಿಕ್ಕೆ ನಮಗೆ ತುಂಬಾನೇ ಖುಷಿಯಾಯಿತು. ವಿಂಟೇಜ್ ವೈಬನ್ನು ಹೊಂದಿರುವ ಈ ಊರಿಗೆ ಮತ್ತೊಂದು ವಿಶೇಷತೆ ಏನೆಂದರೆ, ಈ ಊರಿನ ಜನ ಇವತ್ತಿಗೂ ಸಹ ಮಾತಾಡಲಿಕ್ಕೆ ಸಂಸ್ಕೃತವನ್ನೇ ಬಳಕೆ ಮಾಡ್ತಾರೆ.
ಭಟ್ರೆ ನಮಸ್ಕಾರ. ಅಲ್ಲಿ ಮರ ನಿಮಗೆ ಗೊತ್ತಿದ್ದು ಹೇಳಿ. ಈಗ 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 ನೀವು ನೀವು
ನೋಡು ಜಡೆ,
ಅಂದ್ರೆ ಇಲ್ಲಿ ಇಲ್ಲಿ ಇತಿಹಾಸ ಹೇಳಿ.
ಪಂಚೆ ಜಡೆ.
ಕೇರಳ ಕಡೆಯಿಂದ ಬಂತು. ಹಾ, ಸಂಕೋಟೆಯಂ.
ನನ್ನ ಕೈಯಂತೂ ಒಂಥರ.
ಬರೀ
ಈ ಕೂದಲುಗಳು ಚೆನ್ನಾಗಿದೆ. ಹ್ಮ್.
ರಶ್ಮಿ, ಭೂದೇಶ್ ಭೂದೇಶ್ ನಾವು ಒಂದು ವಿಡಿಯೋ. ಏ ಬರ್ರಿ ಬರ್ರಿ ಭಟ್ರೆ ಭಟ್ರೆ ಬರ್ರಿ. ಏ ನಮ್ಮೂರು
ಅವ್ರು ಅವ್ರನ್ನೂ ಕರೀರಿ.
ಏ ನಾನು ಶೂ ಹಾಕಿದ್ದೀನಿ, ಮೇಲೆ ನಿಲ್ಲಲ್ಲ, ಮೇಲೆ ನಿಲ್ಲಲ್ಲ, ನಾ ಇಲ್ಲಿ ನಿಲ್ಲ. ಸುಮ್ಮ ರೇ ವೀಣಾ ವೀಣಾ ಬಾ ಅವರೇ ಬರ್ರಿ. ಏ ಊರಳಿಯ ಅಂದ್ರೆ ನಮಗೂ ಭಾವನೆ, ಬರ್ರಿ. ಬಂದ ಬಂದ.
नमस्ते अस्त्वायुधायानातताय धृष्णवे। उभाभ्यामुदते नमो बाहुभ्याम् तव धन्वने। परिते धन्वनो हेतिरस्माम् वृणक्तु विश्वतः। असो जयिषुधिस्तवारे अस्मं निधेहितम्। नमस्ते अस्तु भगवन् विश्वेश्वराय महादेवाय त्र्यम्बकाय।